ಕಾಫಿನಾಡು ಕೊಡಗಿನಲ್ಲಿ ಈಗ ಚಿಕನ್ ಮೀನಿಗಿಂತ ಏಡಿಗೆ ಇನ್ನಿಲ್ಲದ ಬೇಡಿಕೆ ಶುರುವಾಗಿದೆ. ಸಾಮಾನ್ಯವಾಗಿ ಜಿಲ್ಲೆಯ ಬಹುತೇಕರಿಗೆ ಏಡಿ ಅಂದ್ರೆ ಪಂಚಪ್ರಾಣ. ಹೀಗಾಗಿ ಗದ್ದೆಗಳಲ್ಲಿ ಏಡಿಗಳು ರಾಜಾರೋಷವಾಗಿ ಓಡಾಡ್ತಿದ್ರೆ ಜನ ಸುಮ್ನೆ ಬಿಡ್ತಾರಾ? ಹಲವರು ಗದ್ದೆಗಳಲ್ಲಿ ಏಡಿ ಶಿಕಾರಿಗೆ ಇಳಿದಿದ್ದಾರೆ. ಹೀಗೆ ಹಿಡಿದ ಏಡಿಗಳನ್ನು ಮಾರಾಟ ಕೂಡ ಮಾಡಲಾಗುತ್ತೆ. ಕೆಜಿಗೆ ಮುನ್ನೂರು ರೂಪಾಯಿ, ಡಜನ್ಗೆ ಮುನ್ನೂರೈವತ್ತು ರೂಪಾಯಿಯಂತೆ ಭರ್ಜರಿ ವ್ಯಾಪಾರ ನಡೀತಿದೆ. ಜನ ಹಣ ಕೊಟ್ಟು ಏಡಿಗಳನ್ನು ಖರೀದಿ ಮಾಡ್ತಿದ್ದಾರೆ. ಏಡಿ ಸಾಂಬಾರ್ ತಿನ್ನಲು ಹಾತೊರೆಯುತ್ತಿದ್ದಾರೆ. ಏಡಿಗಳಲ್ಲಿ ಎರಡು ವಿಧಗಳಿವೆ. ಒಂದು ಸಮುದ್ರದಲ್ಲಿ ಕಂಡುಬರುತ್ತೆ, ಇನ್ನೊಂದು ಸಿಹಿ ನೀರಿನಲ್ಲಿ ಅಂದ್ರೆ ನದಿಗಳು ಮತ್ತು ಸರೋವರಗಳಲ್ಲಿ ಕಂಡುಬರುತ್ತದೆ. ಸರ್ವ ರೋಗಕ್ಕೂ ಏಡಿ ಮದ್ದು ಅನ್ನೋ ಮಾತಿದೆ. ಹಾಗೆ ಏಡಿ ಸಾರು ತಿಂದ್ರೆ ಯಾವುದೇ ಕಾಯಿಲೆ ಬರಲ್ಲ ಅನ್ನೋ ಮಾತು ಕೂಡ ಇದೆ. ಹೀಗಾಗಿ ಏಡಿಗೆ ಫುಲ್ ಡಿಮ್ಯಾಂಡ್ ಇದೆ. ಆದ್ರೆ ಕೆಲವೊಂದು ಏಡಿಯಲ್ಲಿ ವಿಷಕಾರಿ ಅಂಶಗಳಿರುತ್ತೆ. ಅದರ ಸೇವನೆ ಜೀವಕ್ಕೆ ಅಪಾಯ ತಂದೊಡ್ಡುತ್ತೆ ಅನ್ನೋ ವಿಚಾರ ಬಹುತೇಕರಿಗೆ ಗೊತ್ತೇ ಇರುವುದಿಲ್ಲ. ಪ್ರಪಂಚದಲ್ಲಿ ಸಾವಿರದ ನಾನೂರ ಎಪ್ಪತ್ತಾರು ಜಾತಿಯ ಏಡಿಗಳಿದ್ದು, ಭಾರತದಲ್ಲಿ ತೊಂಬತ್ತಾರು ಜಾತಿಯ ಏಡಿಗಳು ಕಾಣಸಿಗ್ತವೆ. ಆದರೆ ಇದರಲ್ಲಿ ಎಲ್ಲವೂ ತಿನ್ನಲು ಯೋಗ್ಯವಾಗಿಲ್ಲ. ಕೆಲವೊಂದರಲ್ಲಿ ವಿಷಾಂಶ ಹೆಚ್ಚಿರುತ್ತೆ. ಇವುಗಳಿಗೆ ಇಂತಹದ್ದೇ ಎಂಬ ನಿರ್ದಿಷ್ಟ ಬಣ್ಣವಿಲ್ಲ. ಹಸಿರು ಮಿಶ್ರಿತ ನೀಲಿ, ಕೆಂಪು ಅಥವಾ ಕಿತ್ತಳೆ ಬಣ್ಣ, ಕೆಲವೊಮ್ಮೆ ಕಂದು, ಹೀಗೆ ಹಲವಾರು ಬಣ್ಣಗಳನ್ನು ಹೊಂದಿರುತ್ತವೆ. ಪೆಬಲ್, ರಬಲ್ ಮತ್ತಿತರ ಹೆಸರಿನ ವಿಷಕಾರಿ ಏಡಿಗಳು ಬಹಳ ಅಪಾಯಕಾರಿ. ಗೊತ್ತಿಲ್ಲದೆ ಅವುಗಳನ್ನು ಸೇವಿಸಿದ್ರೆ ಆರೋಗ್ಯಕ್ಕೆ ಹಾನಿಕರವಾಗಲಿದೆ. ಅದರಿಂದ ಬರುವ ರೋಗ ಮತ್ತು ಏಡಿಯ ವಿಷಕ್ಕೆ ಚಿಕಿತ್ಸೆ ಲಭ್ಯವಿಲ್ಲ. ಈ ಕುರಿತಾಗಿ ಸಂಶೋಧನೆಯೇ ನಡೆದಿಲ್ಲ ಎಂಬುದು ಆಶ್ಚರ್ಯಕರ ಸಂಗತಿ. ಮಡಿಕೇರಿಯ ವೈದ್ಯರಾದ ಡಾಕ್ಟರ್ ಉದಯ್ ಶಂಕರ್ ಚಿತ್ತಾರದೊಂದಿಗೆ ಏಡಿಗಳ ಬಗ್ಗೆ ಸವಿಸ್ತಾರವಾಗಿ ಮಾತನಾಡಿದ್ದಾರೆ.
ಈ ಮಳೆಗಾಲದಲ್ಲಿ ನಾವು ಮಡಿಕೇರಿಯ ಸುತ್ತಮುತ್ತೆಲ್ಲ ತುಂಬ ಜನ ಏಡಿ ಮಾರುವವರು, ಅದಕ್ಕಿರುವ ಗಿರಾಕಿಗಳನ್ನು ನೋಡ್ತೇವೆ. ತುಂಬ ದೊಡ್ಡ ಸಂಖ್ಯೆಯಲ್ಲಿ ಇವರು ಇರ್ತಾರೆ. ಈ ಏಡಿಯ ಒಂದು ಆಹಾರ ಆಗಿ ತುಂಬ ವರ್ಷಗಳಿಂದ, ತುಂಬ ಶತಮಾನಗಳಿಂದ ದೇಶ ಕಾಲಗಳ ಎಲ್ಲೆ ಮೀರು ಕೂಡ ಏಡಿಯನ್ನೊಂದು ಆಹಾರವಾಗಿ ಉಪಯೋಗಿಸ್ತಾರೆ. ಉದಾಹರಣೆಗೆ ನಮ್ಮ ಇಡೀ ಪ್ರಪಂಚದಲ್ಲಿ ಸಾವಿರದ ನಾನ್ನೂರ ಎಪ್ಪತ್ತಾರು ಜಾತಿಯ ನಿಯರ್ಲಿ ಒಂದೂವರೆ ಸಾವಿರ ಇಷ್ಟು ಏಡಿಗಳಿದೆ ಅಂತ ಒಂದು ಒಂದು ಅಂದಾಜಿದೆ ಝುವಾಲಜಿಯ ಪ್ರಕಾರ. ಅವುಗಳಲ್ಲಿ ಭಾರತದಲ್ಲಿ ತೊಂಬತ್ತಾರು ಜಾತಿಯ ಏಡಿಗಳನ್ನು ನಾವು ಕಾಣ್ಬೋದು. ಈ ಎಲ್ಲವೂ ಕೂಡ ನಮಗೆ ತಿನ್ನಲಿಕ್ಕೆ ಯೋಗ್ಯ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಅದರಲ್ಲಿ ಕೆಲವು ಏಡಿಗಳ ಇದರಲ್ಲಿ ಮಾಂಸದಲ್ಲಿ ವಿಷ ಆಹಾರಗಳು, ವಿಷಾಂಶಗಳಿರ್ತದೆ. ಆ ವಿಷಾಂಶ ಇರುವುದನ್ನು ಹೇಗೆ ಗುರುತಿಸುವುದು, ಅದನ್ನು ತಿಂದರೆ ಏನು ತೊಂದರೆ ಆಗ್ತದೆ, ಅದು ಕೂಡ ನಮಗೆ ಗೊತ್ತಿರಬೇಕು. ಹೆಚ್ಚಾಗಿ ಕೆಂಪು ಮತ್ತು ಕಪ್ಪು ಅಂಶದ್ದು, ಗ್ರೀನ್ ಮತ್ತು ಬ್ರೌನ್, ಬ್ರೌನ್ ಮತ್ತು ಅಂದರೆ ಸ್ವಲ್ಪ ಕಂದು, ಸ್ವಲ್ಪ ಹಸುರು ಜಾಸ್ತಿ ಇರುವಂಥ ಕೆಲವು ಅಂಶಗಳನ್ನು ಏಡಿಯ ಮಾಂಸದಿಂದ ನಾವು ಪ್ರತ್ಯೇಕಿಸಬೇಕು. ಅದನ್ನು ತೆಗೆದ್ರೆ ಸ್ವಲ್ಪ ಒಳ್ಳೆ ಜಾತಿಯ ಏಡಿಗಳನ್ನು ತಿಂದರೆ ಏನು ತೊಂದರೆ ಆಗುವ ಚಾನ್ಸಸ್ ಕಮ್ಮಿ. ಮತ್ತು ತುಂಬ ಬ್ರೈಟ್ ಕಲರ್ ಇರೋದು, ತುಂಬ ಕೆಂಪು, ಹಸುರು, ನೀಲಿ, ಬೇರೆ ಬಣ್ಣ ಬಣ್ಣದ ಏಡಿಗಳಿರ್ತದೆ. ಆ ಏಡಿಗಳಲ್ಲಿ ಈ ಟಾಕ್ಸಿನ್ಸ್ನ ಅಂಶ, ವಿಷದ ಅಂಶ ಜಾಸ್ತಿ. ಉದಾಹರಣೆಗೆ ಆ ಬ್ರೈಟ್ ಕಲರ್ ಇರುವ ಪೆಬಲ್ ಕ್ರ್ಯಾಬ್ ಅಂತಿದೆ, ರಬಲ್ ಕ್ರ್ಯಾಬ್ ಅಂತ ಹೇಳ್ತಾರೆ. ಇದೆಲ್ಲ ಕೆಲವು ಜಾತಿಯ ಏಡಿಗಳು, ಅದು ತುಂಬ ವಿಷಾಂಶ ಇರುವಂಥದ್ದು. ಸರಿಯಾಗಿ ನೋಡಿದರೆ ಆ ವಿಷ, ಅದರಿಂದ ಬಂದ ವಿಷ ಮತ್ತು ಅದರಿಂದ ಬರುವ ರೋಗಕ್ಕೆ ಸರಿಯಾದ ಚಿಕಿತ್ಸೆಯೇ ಇಲ್ಲ. ಈ ಬಗ್ಗೆ ಹೆಚ್ಚು ಸಂಶೋಧನೆಗಳು ನಡೀಲಿಲ್ಲ. ಅದರಿಂದ ಏಡಿಯ ವಿಷಕ್ಕೊಂದು ಪ್ರತಿವಿಷ ಅಂತ ಸರಿಯಾಗಿ ಈಗ ಸಿಕ್ಕುವುದಿಲ್ಲ. ಆದ ಕಾರಣ ಅಂತಹ ಏಡಿಗಳನ್ನು ತಿನ್ನದಿರುವುದು ಎಷ್ಟು.
ಏಡಿಗಳು ಸ್ವಾದಿಷ್ಟ ಆಹಾರವಾಗಿದ್ದು ಆರೋಗ್ಯಕರ ಪ್ರೋಟೀನ್ನ ಮೂಲವಾಗಿದೆ. ಇತರೆ ಮಾಂಸಗಳಿಗೆ ಹೋಲಿಸಿದ್ರೆ ಏಡಿಯ ಮಾಂಸ ತಿನ್ನೋದ್ರಿಂದ ಅನೇಕ ಪ್ರಯೋಜನಗಳಿವೆ. ದೇಹದಲ್ಲಿ ರಕ್ತ ಪರಿಚಲನೆಯನ್ನು ಹೆಚ್ಚಿಸುತ್ತದೆ, ಹೃದಯದ ಆರೋಗ್ಯವನ್ನು ಕಾಪಾಡುತ್ತದೆ, ಪಾರ್ಶ್ವವಾಯುವಿನ ಅಪಾಯವನ್ನು ತಗ್ಗಿಸುತ್ತದೆ, ಮಿದುಳಿನ ಆರೋಗ್ಯಕ್ಕೆ ಉತ್ತಮ, ನೆನಪಿನ ಶಕ್ತಿ ಹೆಚ್ಚಳ, ನಿದ್ರಾಹೀನತೆ, ಒತ್ತಡ ನಿವಾರಣೆ, ರೋಗ ನಿರೋಧಕ ಶಕ್ತಿ, ಮೂಳೆಯ ಶಕ್ತಿ ವೃದ್ಧಿಸುವ ಅಂಶ ಏಡಿಯ ಆಹಾರದಲ್ಲಿರುತ್ತೆ.
ಏಡಿಯ ಮಾಂಸ ಉಳಿದ ಎಲ್ಲ ಮಾಂಸಗಳಿಗಿಂತ ಕೂಡ ಐದು ರೀತಿಯಲ್ಲಿ ನಮಗೆ ಆರೋಗ್ಯಕ್ಕೆ ಉಪಯೋಗ. ಒಂದನೇದು, ಇದು ಹೃದಯ ರೋಗಗಳಿಗೆ ತುಂಬ ಒಳ್ಳೆಯದು. ಯಾಕೆಂದರೆ ಇದರಲ್ಲಿ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುವ ಅಂಶ ಇದೆ. ಇದರಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಇದೆ, ಕಾಯಿಲೆಗಳನ್ನು ತಡೆಯುವಂಥ ಅಂಶ ಇದೆ. ಜಿಂಕ್, ಸೊಲೇನಿಯಂ ಮತ್ತು ಪ್ರೋಟೀನ್ಸ್ ತುಂಬ ಹೆಚ್ಚಿನ ಪ್ರಮಾಣದಲ್ಲಿದೆ. ನೀವು ಎಲ್ಲ ರೀತಿಯ ಮಾಂಸಾಹಾರ ನೋಡಿದರೆ ಏಡಿಯಷ್ಟು ಕಡಿಮೆ ಫ್ಯಾಟ್ ಇರುವಂಥದ್ದು, ಕಡಿಮೆ ಹಾರ್ಮ್ಫುಲ್ ಕೊಲೆಸ್ಟ್ರಾಲ್ ಇರುವಂಥ ಇನ್ನೊಂದು ಮಾಂಸ ಇಲ್ಲ. ಅಷ್ಟು ಅದು ಶ್ರೇಷ್ಠವಾದ ಆಹಾರ. ಆದರೆ ಅದರ ಜೊತೆಗೆ ಇದು ಇನ್ನೂ ಅನೇಕ ಉಪಯೋಗಗಳು ಕೂಡ ಇದೆ. ಇದರಿಂದ ನಮ್ಮ ಬ್ರೈನ್ ಸೆಲ್ಸ್ಗೆ ತುಂಬ ಒಳ್ಳೆಯದು, ಮೆಮೊರಿಗೆ ಒಳ್ಳೆಯದು, ನಿದ್ರೆ ಬಾರದಿರುವವರಿಗೆ ಅಥವಾ ನಿದ್ರೆಯ ಸಮಸ್ಯೆ ಇರುವವರಿಗೆ, ಸ್ಟ್ರೆಸ್ ಇರುವವರಿಗೆ, ಟೆನ್ಷನ್ ಇರುವವರಿಗೆ ತುಂಬ ಒಳ್ಳೆಯದು. ಇದಕ್ಕಿಂತ ಹೆಚ್ಚಾಗಿ ಇದರಲ್ಲಿ ಮೂಳೆಯನ್ನು ಗಟ್ಟಿ ಮಾಡುವಂಥ ಅಂಶಗಳು ಜಾಸ್ತಿ, ಮೂಳೆಯ ಶಕ್ತಿಯನ್ನು ಹೆಚ್ಚಿಸುವಂಥ ಅಂಶಗಳು ಕೂಡ ಇದೆ ಏಡಿಯ ಆಹಾರದಲ್ಲಿದೆ. ಇದಕ್ಕೆ ಹೈ ಸೊಲೇನಿಯಂ ಕಂಟೆಂಟ್ ಕಾರಣ ಇರ್ಬೋದು, ಬೇರೆ ಬೇರೆ ಅದರಲ್ಲಿರುವ ಆಹಾರ ಅಂಶಗಳು ಕಾರಣ ಇರ್ಬೋದು. ನಮ್ಮ ಬೆಂಗಾಲ್ನಲ್ಲಿ ಕಲ್ಕತ್ತಾದ ಹತ್ತಿರ ಸುಂದರ್ಬನ್ ಅಂತ ಒಂದು ಗುಡ್ಡಗಾಡು ಆದಿವಾಸಿ ಜನಾಂಗ ಇದೆ. ಆದಿವಾಸಿ ಜನಾಂಗದಲ್ಲಿ ಈ ಪ್ರಾಚೀನ ಒಂದು ಚಿಕಿತ್ಸಾ ಶಾಸ್ತ್ರ ಅವರಲ್ಲಿ ಜೀವಂತವಾಗಿದೆ. ಅವರು ಹಳ್ಳಿ ಮದ್ದಿನ ಮೂಲಕ ಈ ಏಡಿಯ ಮಾಂಸದಿಂದ ಅವರು ಅನೇಕ ಕಾಯಿಲೆಗಳನ್ನು ಗುಣ ಮಾಡ್ತಿದ್ದಾರೆ ಅಂತ ನಮ್ಮ ಪುಸ್ತಕಗಳಲ್ಲಿ ಸುಂದರ್ಬನ್ನ ಆದಿವಾಸಿ ವೈದ್ಯರ ಇತಿಹಾಸದಲ್ಲಿ ಸಿಗ್ತದೆ. ಅವರು ಯಾವುದೆಲ್ಲ ಕಾಯಿಲೆಗಳಿಗೆ ಈ ಏಡಿಯ ಮಾಂಸವನ್ನು ಕೊಡ್ತಿದ್ರಂದರೆ, ಅವರು ಮೈಯಲ್ಲಿ ತುರಿಸುವ ಅರ್ಟಿಕೇರಿಯಾ ಅಂತ ಎಲರ್ಜಿ ಬರುವಂಥದ್ದು, ಸ್ಕಿನ್ ಡಿಸೀಸ್ಗೆ, ಮತ್ತು ಬೋನ್ನ ಫ್ರ್ಯಾಕ್ಚರ್ಸಿಗೆ, ಮತ್ತು ಫಿಟ್ಸ್ ಬರುವಂಥದ್ದು ಎಪಿಲೆಪ್ಸಿ, ಮತ್ತು ಡಯಾಬಿಟೀಸ್, ಮತ್ತು ಟ್ಯೂಬರ್ಕ್ಲೋಸಿಸ್, ಕೆಮ್ಮು ಮತ್ತು ಟಿ ಬಿ ಕಾಯಿಲೆ, ಇಂಥದಕ್ಕೆಲ್ಲ ಸುಂದರ್ಬನದ ಆದಿವಾಸಿ ಜನಾಂಗ ಏಡಿಯ ಮಾಂಸದಿಂದಲೇ ಔಷಧಿ ಮಾಡಿ ಕೊಡ್ತಿದ್ರಂತೆ. ತುಂಬ ಜನಕ್ಕೆ ಕಮ್ಮಿ ಅವರ ಗುಡ್ಡಗಾಡು ಜನಾಂಗದವರಿಗೆ ತುಂಬ ಜನಕ್ಕೆ ಅದರಿಂದ ಪ್ರಯೋಜನ ಆಗಿದೆ ಅಂತ ಇತಿಹಾಸದಲ್ಲಿ ಅಥವಾ ನಮ್ಮ ಸರ್ವೆಗಳಲ್ಲಿ ಇದರಲ್ಲಿ.
ಆಯುರ್ವೇದದಲ್ಲಿ ಏಡಿ ಮಾಂಸದ ಬಳಕೆ ಈಗಲೂ ಇದೆ. ಕೇರಳದಲ್ಲಿ ಮಾಂಸವನ್ನು ಬೇಯಿಸಿ ಎಣ್ಣೆ ತಯಾರು ಮಾಡಲಾಗುತ್ತದೆ. ಅಲ್ಲಿನ ವೈದ್ಯರು ಇದೇ ಎಣ್ಣೆಯನ್ನು ಚಿಕಿತ್ಸೆಗೆ ಬಳಸುತ್ತಾರೆ. ನರಗಳ ತೊಂದರೆಯಿಂದ ಬರುವ ಕುತ್ತಿಗೆ, ಕೈಕಾಲುಗಳ ನಡುಗುವಿಕೆಗೆ ಈ ಎಣ್ಣೆ ರಾಮಬಾಣ ಇದ್ದಂತೆ. ನೋವಿರುವ ಜಾಗಕ್ಕೆ ಹಚ್ಚೋದ್ರಿಂದ ಶೀಘ್ರ ನೋವಿನಿಂದ ಮುಕ್ತಿ ಪಡೆಯಬಹುದಾಗಿದೆ.
ಆಯುರ್ವೇದದಲ್ಲಿ ಏಡಿಯ ಮಾಂಸದ ಬಗ್ಗೆ ಏನಾದರೂ ಇದೆಯಾ ಅಂತ ಹೆಚ್ಚಿನ ಜನರಿಗೆ ಕುತೂಹಲ ಇರ್ತದೆ. ಆಯುರ್ವೇದದಲ್ಲಿ ಏಡಿಯ ಮಾಂಸದ ಉಪಯೋಗದ ಬಗ್ಗೆ ವಿಸ್ತಾರವಾದ ವರ್ಣನೆ ಇದೆ. ಅನೇಕ ಕಾಯಿಲೆಗಳಲ್ಲಿ ಕೂಡ ಏಡಿಯ ಮಾಂಸ ಇದೆ. ಕರ್ಕ ಏಡಿಗೆ ಆಯುರ್ವೇದದಲ್ಲಿ ಕರ್ಕಟ ಅಂತ ಹೇಳ್ತಾರೆ, ಕರ್ಕಟಕ ಅಂತ ಹೇಳ್ತಾರೆ. ಆ ಕರ್ಕಟಕ ತೈಲ ಅಂತ ಏಡಿಯ ಮಾಂಸವನ್ನು ಬೇಯಿಸಿ ಒಂದು ಎಣ್ಣೆ ತಯಾರು ಮಾಡ್ತಾರೆ. ಆ ಎಣ್ಣೆ ನಮ್ಮ ಈಗಿನ ಕಾಲದಲ್ಲಿ ತುಂಬ ಹೆಚ್ಚುತ್ತಿರುವ ಒಂದು ಕಾಯಿಲೆ ಅಂದರೆ ಪಾರ್ಕಿನ್ಸನ್ಸ್ ಡಿಸೀಸ್. ಪಾರ್ಕಿನ್ಸನ್ಸ್ ಡಿಸೀಸಲ್ಲಿ ಕಂಪವಾತ ಅಂತಾರೆ. ಕೈಯೆಲ್ಲ ಸ್ವಲ್ಪ ನಡುಗಿದಾಗ ಆಗೋದು, ಕುತ್ತಿಗೆ ಕೈ ಕಾಲೆಲ್ಲ ನಡುಗಿದಾಗ ಆಗೋದು, ನರಗಳ ಒಂದು ತೊಂದರೆಯಿಂದ ಬರುವಂಥ ಕಾಯಿಲೆ ಪಾರ್ಕಿನ್ಸನ್ಸ್ ಕಾಯಿಲೆ. ಈ ಕೇರಳದಲ್ಲಿ ಈಗಲೂ ಕೂಡ ಅನೇಕ ವೈದ್ಯರು, ಟ್ರೆಡಿಷನಲ್ ವೈದ್ಯರು, ಅವರು ಈ ಏಡಿಯ ತೈಲ ಅಂದರೆ ಕರ್ಕಟಕ ತೈಲ ಅಂತ ತಯಾರು ಮಾಡಿ ಇದನ್ನು ಹೊಟ್ಟೆಗೆ ಮತ್ತು ಹೊರಗೆ ಹಚ್ಚುವುದರಿಂದ ಕಂಪವಾತ, ಕೈ ನಡುಗುವ ಕಾಯಿಲೆ ಕಡಿಮೆ ಆಗ್ತದೆ ಅಂತ ಅವರು ಚಿಕಿತ್ಸೆ ಮಾಡ್ತಾ ಇದ್ದಾರೆ, ಈಗಲೂ ಮಾಡ್ತಾ ಇದ್ದಾರೆ. ಬಿಡದೆ ಬರುವ ತಲೆನೋವು, ಇದಕ್ಕೆ ಕೂಡ ಏಡಿಯ ಮಾಂಸ ಒಳ್ಳೆಯದು. ಯಾಕೆಂದರೆ ಅದರಲ್ಲಿ ಅನೇಕ ನಮಗೆ ಪೋಷಕಾಂಶಗಳ ಕೊರತೆಯಿಂದ ಸರಿಯಾದ ಆಹಾರಾಂಶಗಳು ಸಿಗದೇ ಇರುವುದರಿಂದ ಬರುವಂಥ ತಲೆನೋವುಗಳಿಗೆ ಏಡಿಯ ಮಾಂಸ ಒಂದು ಒಳ್ಳೆ ಚಿಕಿತ್ಸೆ ಕೂಡ ಕೊಡ್ತದೆ. ತಲೆನೋವು ಇರುವವರು ಅದರದ್ದು ಎಣ್ಣೆ ಮಾಡಿ ತಲೆಗೆ ಅಥವಾ ಮೈಗೆ ಎಲ್ಲೆಲ್ಲಿ ನೋವು ಉಂಟು ಅಲ್ಲಿಗೆ ಹಚ್ಚಬಹುದು, ಅಥವಾ ಅದರದ್ದೇ ಮಾಂಸವನ್ನು ತಿಂದರೆ ಕೂಡ ಪ್ರಯೋಜನ ಆಗ್ಬೋದು ಅಂತ ಒಂದು ಊಹೆ ಇದೆ. ಅದೇ ರೀತಿ ಏಡಿಯ ಮಾಂಸ ಒಳ್ಳೆಯದೂ ಇದೆ, ಕೆಟ್ಟದ್ದು ಇದೆ. ಸರಿಯಾಗಿ ನಾವು ಅದನ್ನು ತಿಳ್ಕೊಂಡು ತೆಕ್ಕೊಂಡ್ರೆ ಒಳ್ಳೆಯದು. ಅಂದರೆ ಜನರು ಜನರು ಹೇಳುವಾಗೆ ಅದು ಹಾಳು ಅಥವಾ ಕಂಪ್ಲೀಟ್ ಅದನ್ನು ನೆಗ್ಲೆಕ್ಟ್ ಮಾಡುವಂಥ ಒಂದು ಆಹಾರ ಅಲ್ಲ. ಅಮೇರಿಕದಲ್ಲಿ ಕೂಡ, ಅಮೇರಿಕದಲ್ಲಿ ಸುಶಿ ಅಂತ ಒಂದು ಮಾಡ್ತಾರೆ, ಕ್ಯಾಲಿಫೋರ್ನಿಯಾ ಸುಶಿ ಸುಶಿ ಅಂತ ಬಹಳ ಫೇಮಸ್ ಅದು. ಅದರಲ್ಲಿ ಕೂಡ ಏಡಿಯ ಮಾಂಸದ ಹಾಗೆ ಇರುವಂಥದ್ದು, ಏಡಿ ಅವರಿಗೆ ಸಿಕ್ಕುವುದಿಲ್ಲ, ಅದಕ್ಕೆ ಅವರು ಸಿಂಥೆಟಿಕ್ ಆಗಿ ಅದೇ ಥರದ ಮಾಂಸವನ್ನು ತಯಾರು ಮಾಡಿ ಅವರು ಸುಶಿ ಅಂತ ತುಂಬ ಪಾಪ್ಯುಲರ್ ಫುಡ್ಡಲ್ಲಿ ಕೂಡ. ಹಾಗೆ ಜಗತ್ತಿನಾದ್ಯಂತ ಕೂಡ ಏಡಿಯ ಮಾಂಸಕ್ಕೆ ಅಪಾರ ಬೇಡಿಕೆ ಇದೆ. ಅದರ ರುಚಿಗೆ ಮನಸ್ಸೋತವರು ಸಾವಿರಾರು ಲಕ್ಷಾಂತರ ಜನ ಇದ್ದಾರೆ. ಹಾಗೆ ಮಡಿಕೇರಿಯಲ್ಲಿ ಕೂಡ ಇದರ ಒಂದು ಪ್ರತಿಫಲನವನ್ನು ನಾವು ಯಾವಾಗಲೂ ನೋಡ್ತಾ ಇದ್ದೀವಿ.
ಜಗತ್ತಿನಾದ್ಯಂತ ಏಡಿಯ ಮಾಂಸಕ್ಕೆ ಭಾರೀ ಬೇಡಿಕೆ ಇದೆ. ಇತ್ತೀಚೆಗೆ ಕೊಳಗಳನ್ನು ನಿರ್ಮಿಸಿ ಅಥವಾ ಕೃಷಿ ಹೊಂಡದಲ್ಲಿ ಏಡಿ ಸಾಕಣೆಯನ್ನು ರೈತರು ಆರಂಭಿಸಿದ್ದಾರೆ. ಇನ್ನು ಸಾಮಾನ್ಯವಾಗಿ ವಿಷಕಾರಿ ಏಡಿಗಳು ಸ್ಥಳೀಯವಾಗಿ ಗದ್ದೆ, ನದಿಗಳಲ್ಲಿ ಕಂಡುಬರೋದು ಕಡಿಮೆ. ಆದರೆ ಕೆಸರಿನಲ್ಲಿ ವಿಷದ ಜಂತು ಸತ್ತಿದ್ದರೆ ಅದು ಏಡಿಯ ದೇಹಕ್ಕೆ ಸೇರಿ ಅದರ ಮಾಂಸ ತಿನ್ನುವವರಿಗೆ ತೊಂದರೆಯಾಗುವ ಸಾಧ್ಯತೆಗಳೂ ಇವೆ.
ಕಲರ್ ಅದು ತುಂಬ ಬ್ರೈಟ್ ಕಲರ್ ಇರುತ್ತೆ. ನಾರ್ಮಲ್ ಏಡಿಯಲ್ಲಿ ಅಷ್ಟು ಕಲರ್ ಪಳಪಳ ಹೊಳೆಯುವಂಥ ಕಲರ್ಸ್ ಇರುವುದಿಲ್ಲ. ಅದರಲ್ಲಿ ಕಲರ್ ತುಂಬ ಬ್ಲೂ ಇರ್ತದೆ, ರೆಡ್ ಅಥವಾ dark glowing colour, shining colours ಇಂಥ ಇರುವ ಏಡಿಗಳು ಒಂದು ರೀತಿಯಲ್ಲಿ ಅದು ಹೆಚ್ಚಾಗಿ ಪಾಯ್ಸನಸ್ ಆಗಿರ್ತದೆ. ಆದರೆ ನಿಜವಾಗಿ ಕಂಡುಹಿಡಬೇಕಾದ್ರೆ ಅದರದ್ದು ಕೆಮಿಕಲ್ ಅನಾಲಿಸಿಸ್ ಮಾಡಿಯೇ ನೋಡಬೇಕು. ಬಟ್ ಔಟರ್ ಹೊರಗಿನಿಂದ ನೋಡಲಿಕ್ಕೆ ಹಾಗೆ. ಅದಕ್ಕೆ ಎಂತ ಹೇಳ್ತಾರೆ ಅಂದರೆ, ಎಂಥ ಒಂದು ಹೆಸರುಂಟು ಅದಕ್ಕೆ, ಪೆಬಲ್ ಕ್ರ್ಯಾಬ್ ಅಂತ ಹೇಳ್ತಾರೆ. ಅದು ಪೆಬಲ್ ಕ್ರ್ಯಾಬ್ ಅಂತ ಅದರದ್ದು ಫೋಟೋ ಸಿಗ್ತದೆ ನೆಟ್ಟಲ್ಲಿ. ಅದು ಸಣ್ಣ ಸಣ್ಣದಿರ್ತದೆ, ಅದು ತುಂಬ ಡೇಂಜರ್. ಮತ್ತು ಅದಕ್ಕೆ ನಿಜವಾದ ಔಷಧಿ ಅಂತಿಲ್ಲ, ಯಾಕಂದರೆ ಅದ್ರ ಬಗ್ಗೆ ಹೆಚ್ಚು ಅದನ್ನು ತಿಂದು ಕಾಯಿಲೆ ಬಂದವರು ಅದರ ಬಗ್ಗೆ ಚಿಕಿತ್ಸೆಯ ಬಗ್ಗೆ ಹೆಚ್ಚು ರಿಸರ್ಚ್ ಮಾಡಲಿಲ್ಲ. ಅದೇ ಕಾರಣ ಅದಕ್ಕೆ ಇದರಿಂದ ಬಂದ ಈಗ ಹೆಚ್ಚಿನ ಕಾಯಿಲೆಗೆ ಇದಕ್ಕಿದ್ದ ಔಷಧಿ ಅಂತ ಇದೆ, ಅದಕ್ಕೊಂದು ಸರಿಯಾದ ಔಷಧಿ ಅಂತ ಏನು ಕಂಡುಹಿಡಿಯಲಿಲ್ಲ. ಆದ ಕಾರಣ ಸ್ವಲ್ಪ ಕಷ್ಟ ಅದರ ಪಾಯ್ಸನಸ್. ಆದರೆ ಅದು ಕೆಲವು ಸರ್ತಿ ನಮ್ಮ ನಾರ್ಮಲ್ ಏಡಿ, ಒಳ್ಳೆ ಏಡಿ ಕೂಡ, ಉದಾಹರಣೆಗೆ ಒಂದು ಕೋಕೋನಟ್ ಕ್ರ್ಯಾಬ್ ಅಂತಿದೆ, ಅದು ಒಳ್ಳೆಯದೇ, ಅದರಲ್ಲಿ ಏನು ಹಾರ್ಮ್ಫುಲ್ ಅಲ್ಲ ಅದು. ಅದು ಏನಾದರೂ ವಿಷವನ್ನು ತಿಂದರೆ, ವಿಷದ ಮಾಂಸ ತಿಂದರೆ ಅದರ ಶರೀರದಲ್ಲಿ ಆ ವಿಷದ ಅಂಶ ಇರ್ತದೆ, ತಿಂದವರಿಗೆ ಪುನಃ ಆ ವಿಷದ ಅಂಶ ಬರ್ಬೋದು. ಏಡಿಗೆ ಏನಾಗುದಿಲ್ಲ, ಅದು ಅದರಲ್ಲೇ ಇರ್ತದೆ, ಅದು ಹೊಟ್ಟೆಯಲ್ಲೇ ಇರ್ತದೆ ವಿಷ. ಅದರಿಂದಾಗಿ ಬೇರೆಯವರಿಗೆ ತೊಂದರೆ ಆಗ್ತದೆ, ಅದಕ್ಕೇನು ತೊಂದರೆ ಆಗುದಿಲ್ಲ. ಅದರ ಬಾಡಿಯಲ್ಲಿ ಅದನ್ನು ಡೈಜೆಸ್ಟ್ ಮಾಡುವ ವ್ಯವಸ್ಥೆ ಇರ್ತದೆ, ಅದನ್ನು ತಿಂದವರಿಗೆ ತೊಂದರೆ ಆಗ್ತದೆ. ಅದೇ ರೀತಿ ಮಡ್ಡಲ್ಲಿರುವ ಏಡಿ ಇರ್ತದಲ್ಲ, ಕೆಸರಿನಲ್ಲಿರುವ ಏಡಿ, ಆ ಕೆಸರಲ್ಲಿ ಮಡ್ ಕ್ರ್ಯಾಬ್ ಅಂತ ಹೇಳ್ತಾರೆ ಅದಕ್ಕೆ. ಆ ಅದರಲ್ಲಿ ಕೂಡ ಅದರ ಓವರ್ ಆಲ್ ಅದರ ಸರೌಂಡಿಂಗಲ್ಲಿ ಆ ಮೊಸ್ ಕೆಸರಿನಲ್ಲಿ ಈ ಸತ್ತ ಹಾವುದು ಅಥವಾ ಯಾವುದಾದ್ರೂ ವಿಷ ಜಂತುಗಳು ಸತ್ತಿದ್ರೆ ಅದರಲ್ಲೇ ಈ ಕೆಸರಿನಲ್ಲಿ ಇದು ಕೂಡ ಕೂತಿರ್ತದೆ, ಇದರ ಮೈಗೆಲ್ಲ ಅಂಟಿರ್ತದೆ, ಅದರ ಬಾಡಿಗೆ ಅಬ್ಸಾರ್ಬ್ ಆಗಿರ್ತದೆ. ಅದನ್ನು ತಿಂದವರಿಗೆ ಬರ್ಬೋದು, ವಿಷದ ಅಂಶ ಬರ್ಬೋದು, ಅದು ಅಬ್ಸಾರ್ಬ್ ಆಗಿದ್ದಾಗ ಅದರಲ್ಲಿ ಬರುವ ಚಾನ್ಸಸ್.
ಏಡಿ ಹಿಡಿಯುವಾಗ ಸ್ವಲ್ಪ ಎಚ್ಚರ ತಪ್ಪಿದ್ರೂ ಏಡಿಗಳು ತನ್ನ ಚೂಪಾದ ಕಾಲುಗಳಿಂದ ಕಚ್ಚಿ ಗಾಯಗೊಳಿಸೋದು ಪಕ್ಕಾ. ಇದರ ಬೇಟೆ ತ್ರಾಸದಾಯಕವಾಗಿದ್ರೂ ಘಮ್ ಎನ್ನುವ ಸಾಂಬಾರಿನೊಂದಿಗೆ ಅನ್ನ, ನೀರ್ದೋಸೆ, ಅಕ್ಕಿ ರೊಟ್ಟಿ ತಿಂದ್ರೆ ಸ್ವರ್ಗಕ್ಕೆ ಮೂರೇ ಗೇಣು.